ಏನು ಕಳೆದ 11 ದಿನಗಳಿಂದಾನು ನಮ್ಮ ಸೋದರರು ಕೇವಲ ಮುದ್ಗಿರಿ ಗ್ರಾಮಸ್ಥರನ್ನ ಮಾತ್ರ ಇಟ್ಕೊಂಡು ಹೋರಾಟ ಮಾಡ್ತಾ ಇದ್ದಿದ್ರು. ಯಾರನ್ನ? ಕೇವಲ ಮುದ್ಗಿರಿ ಗ್ರಾಮಸ್ಥರನ್ನ ಮಾತ್ರ ಇಟ್ಕೊಂಡು, ಒಂದು ನಿಮಿಷ ಸರ್, ದಯವಿಟ್ಟು ಪ್ಲೀಸ್. ಮುದ್ಗಿರಿ ಗ್ರಾಮಸ್ಥರು ಮಾತ್ರ ಇಟ್ಕೊಂಡು ಹೋರಾಟ ಮಾಡ್ತಿದ್ರು. 22 ಹಳ್ಳಿ ಜನ ಬರ್ತಾ ಇದ್ರೆ ಈ ತಾಲೂಕಲ್ಲಿರೋ 284 ಹಳ್ಳಿ ಜನ ನಮ್ಮನ್ನು ಕರ್ಸ್ತಾ ಇದ್ವಿ ನಾವು. ಮುಳಬಾಗಿಲು ತಾಲೂಕಿನ ದಲಿತರನ್ನ ಒಟ್ಟು ಮಾಡಿಸ್ತಾ ಇದ್ವಿ ನಾವು. ನಮ್ಗೆ ಕೆಪಾಸಿಟಿ ಇಲ್ಲ ಅನ್ಕೊಂಡಿದ್ದೀರಾ? ಚುನಾವಣೆ ಏನಕ್ಕೆ ನಡಿಬೇಕು? ಇದೇನು ಗ್ರಾಮ ಪಂಚಾಯತಿ ಚುನಾವಣೆನಾ, ತಾಲೂಕ್ ಪಂಚಾಯತಿ ಚುನಾವಣೆನಾ, ಜಿಲ್ಲಾ ಪಂಚಾಯತಿ ಚುನಾವಣೆನಾ, ವಿಧಾನಸಭೆನ, ಲೋಕಸಭೆನಾ? ಯಾರು ನಿಮ್ಗೆ ಅಧಿಕಾರ ಕೊಟ್ಟಿದ್ದು? ಸಂವಿಧಾನ ವಿರುದ್ಧ ನಡೆಯಲ್ವಾ ಇದು? ಒಬ್ಬ ಇಒ ಆಗಿ, ಇಒ ಅಂದ್ರೆ ಏನು? Executive, taluk executive officer. ತಾವು ಕೇಸ್ ಮಾಡ್ಕೊಂಡಿರ್ಬೇಕು. ತಾವು ಕಾನೂನು ಓದ್ಕೊಂಡಿಲ್ವಾ? ಕಾನೂನು ಓದ್ಕೊಂಡ್ರೆ ಮಾಡ್ಬೇಕಾಗಿರೋದು ನೀವು.
ಬಂದಿರೋದವನು.
ನಿಮ್ಮ
ವೆಟರ್ನರಿಯಿಂದ ಬಂದಿರೋದವನು.
ಡೆಪ್ಟೇಷನ್ ಇರ್ಬೋದು, whatever it may be, but it is purely contempt of constitution. ಇದು ಕಾನೂನು ಬಾಹಿರ ಇದು. ನಿಮಗೆ ಗೊತ್ತಾಗೋದಿಲ್ಲ ನಿಮಗೆ? ದಲಿತರನ್ನ ನೀವು ಇಷ್ಟೊಂದು ಕಡೆಗಣಿಸ್ತೀರಿ ಅಂತಂದ್ರೆ, ಅಲ್ಲ ರೀ, ಒಂದು ಕೆಲಸ ಮಾಡ್ರಿ, ನಮ್ಮನ್ನ ಈ ರಾಜ್ಯದಿಂದ ಕಳಿಸ್ಬಿಡ್ರಿ, ಹೊಟ್ಟೋಗ್ತೀರಿ, ಬೇರೆ ಬೇರೆ ರಾಜ್ಯ ನೋಡ್ಬಿಡ್ರಿ. ನಮ್ಮ ದಲಿತರಿಗೆ ಬೇರೆ ರಾಜ್ಯದಲ್ಲಿ ನೋಡ್ತೀರಿ. ನಮ್ಗೆ ಹಕ್ಕಿಲ್ಲ ಬದುಕಕ್ಕಿಲ್ಲಿ. ನಾವೇನು ಕೇಳ್ತಾ ಇದೀವಿ? ನಿಮ್ಮ ಆಸ್ತಿಯಲ್ಲಿ ಪಾಲ್ ಕೇಳ್ತಾ ಇದೀವ? ನಿಮ್ಮ ಸಂಪಾದನೆಯಲ್ಲಿ ಏನಾದ್ರು ನಾವು ಪಾಲ್ ಕೇಳ್ತಾ ಇದೀವ? ನಾವು ಕೇಳ್ತಿರೋದು ಕಾನೂನುಬದ್ಧವಾಗಿ ಮುದಿಗೆರೆಗೆ ಯಾವತ್ತು ನೋಟಿಫಿಕೇಶನ್ 1993ರಲ್ಲಿ ಏನ್ ನೋಟಿಫಿಕೇಶನ್ ಆಗಿದೆ, ಅದನ್ನು ನೀವು ಜಾರಿ ಮಾಡಿ ನೀವು. ಅದು ಸರ್ಕಾರ ನಿಮ್ಗೆ ಸಂಬಳ ಕೊಡ್ತದೆ. ನಾವು ರಕ್ತ ಹಾಕಿ ಕೇಳ್ಬೇಕು, ಹೋರಾಟ ಯಾಕೆ ಮಾಡ್ಬೇಕು ನಾವು? ನಿಮ್ ಕೆಲಸ ಮಾಡ್ರಿ ನೀವು. ನೀವು ಕೆಲಸ ಮಾಡೋದಕ್ಕೆ ನಮ್ಮ ಬೆವರು ನೀವು ಸಂಬಳ ಎನ್ಸ್ಕೊಡೋದು ನೀವು. ಇದು ಜಿಲ್ಲಾಧಿಕಾರಿಗಳು ಮಾಡಿರೋದಾ ಚುನಾವಣೆ, ಇಲ್ಲ ಇವರು ಇವ ಮಾಡಿರೋದಾ? ಜಿಲ್ಲಾಧಿಕಾರಿಗಳಿಗೆ ಯಾರು ಈಗ ಈ ಹೋರಾಟ ಎಲ್ಲಾ ದಲಿತರನ್ನು ಒಟ್ಟುಗೂಡಿಸೋಣ. ಇದೇ ಜಿಲ್ಲಾಧಿಕಾರಿ ಕಚೇರಿ ಮುಂದ್ಗಡೆ ಒಂದು ದಿನಾಂಕ ನಿಗದಿ ಮಾಡೋಣ. ನಮ್ಮ ತಾಲೂಕಿನ ದಲಿತರೆಲ್ಲ ಸೇರಿ ಜಿಲ್ಲಾಧಿಕಾರಿ ಕಚೇರಿ ಮುಂದೆ ಮುತ್ತಿಗೆ ಹಾಕಿ ಅಲ್ಲಿ ತೀರ್ಮಾನ ಮಾಡೋಣ. ಅಲ್ಲಿ ತನಕ ಈ ಹೋರಾಟ ನಿಲ್ಲೋದಿಲ್ಲ. ಇವತ್ತು ಏನು ಈ ದೌರ್ಜನ್ಯ ನಡೀತಾ ನಡೀಲಿ ಬಿಡಿ, ಅದಕ್ಕೆ ನಾವು ತಲೆಕೆಡಿಸ್ಬಿಡ. ಜೈ ಬೋಲೋ ಡಾಕ್ಟರ್ ಬಾಬಾ ಸಾಹೇಬ್ ಬಿ ಆರ್ ಅಂಬೇಡ್ಕರ್ಗೆ. ದಲಿತ ವಿರೋಧಿ ಮುದಿಗೆರೆ ಪಂಚಾಯತಿ ಗ್ರಾಮಸ್ಥರಿಗೆ ಹೇಳಿ ಧಿಕ್ಕಾರ. ದಲಿತ ವಿರೋಧಿ ಇಒ ಹೇಳಿ ಧಿಕ್ಕಾರ. ದಲಿತ ವಿರೋಧಿ ಇಒ ಹೇಳಿ ಧಿಕ್ಕಾರ. ದಲಿತ ವಿರೋಧಿ ನಾಯಕರಿಗೆ ಹೇಳಿ ಧಿಕ್ಕಾರ. ಆಮೇಲೆ ಇನ್ನೊಂದು ಮಾತು ಬರ್ತದೆ. ಇವತ್ತು ಏನೇನು ನೀವು ಅಲ್ಲಿ ಆರ್ಗನೈಸ್ ಮಾಡ್ತಾ ಇದ್ರ ನಾಯಕರುಗಳೇ, ಬರ್ತೀರಾ ತಾವುಗಳು, ಎಲೆಕ್ಷನ್ ಅಲ್ಲಿ ಬರ್ತೀರಾ, ನಮ್ ಕೈಕಾಲು ಹಿಡಿತೀರಾ, ಅವತ್ತಿನ ದಿವಸ ನಮ್ಮ ಪವರ್ ಅನ್ನು ನಾವು ನೋಡಿಸ್ತೀರಿ. ಇದು ಮರಿಬೇಡಿ. ಇವತ್ತು ನಾನು ಮಾತಾಡ್ತೀನಿ ಮೈಕಲ್ಲೇ, ನಮ್ಮ ಪಕ್ಕ ಕುಡ್ಸ್ಕೊಂಡ ರಾಜು ನಮ್ಮನು ನಮ್ಮ ಸೋದರ ಬೆಣ್ಣೆ ಬಿಸ್ಕೆಟ್ ಹಾಕ್ತಾ ಇದ್ರಿ. ಇನ್ಮೇಲೆ ನಾನು ನಿಮ್ಗೆ ಕೊಡ್ತೀನಿ ಏನಂತ ಅಂದ್ಬಿಟ್ಟು ನಮ್ಮ ಪವರ್ ನಾವು ನೋಡ್ತೀವಿ. ಇನ್ಮೇಲೆ ನಮ್ಮ ಪವರ್ ಹೆಂಗ್ ತರ್ತಿದ್ರಿ ನೋಡೇ ಬಿಡ್ತೀನಿ ನಾನು ಸಹ. ನೀವು అర్థ ఆగుతారు ಹೇಳ್ತಾ ಇದ್ದು ನಾವು ఎప్పుడు చూపుతాను పవర్. ನಾನು ఎంత వస్తాను కాలు పట్టుకోనికే ఆ పనులు చూపించాల పవర్. వస్తారు, టీపీఎస్కి వస్తారు, జెడ్పీకి వస్తారు. ఆ పద్నాడు మనకి ఎవరెవరు విరోధం చేసినాడో ఆ పదివేల మనం కౌంటర్ ఛాలెంజ్.
ಆ ಬಸ್.